Hi, Nirmala Hosmani ಕಿಚನ್ಗೆ ಸ್ವಾಗತ. ನನಗೆ ಸ್ವಲ್ಪ ಆರಾಮಿರಾಕಿಲ್ಲ, ದವಾಖಾನೆಗೆ ಅದು ಅಡ್ಮಿಟ್ ಆಗೀನಿ. ವಿಡಿಯೋ ಮಾಡೋಕ್ಕೂ ಆಗವಲ್ತು. ಈಗ ಯಾವಾಗಾರ ಒಂದು ಮಾಡಿ ತೋರಿಸ್ರಾತ ನಿಮಗಂತೇಳಿ. ಈಗ ಹಂಗೆ ಬಿಸಿಲುಗಾಲನೂ ಐತಿ ಮತ್ತು ಥಂಡಿನೂ ಚಳಿಗಾಲನೂ ಐತಿ. ಮತ್ತು ಇವು ಆರೆಂಜ್ ಭಾಳ ಬರ್ತಾವೆ ಈಗ. ಆರೆಂಜ್ ಜ್ಯೂಸ್ ಮಾಡಿ ಮಧ್ಯಾಹ್ನ ಕುಡಿಬೋದು ನಾವು. ಈಗ ಇವು ಒಂದು 6 ಆರೆಂಜ್ ಅದಾವೆ. ಇವನ್ನ ಸುಲಿದ ನನ್ನ ಕಡೆ ಒಂದು ಜಾರ್ ಐತಿ, ಆ ಜಾರ್ನ್ಯಾಗ ಜ್ಯೂಸ್ ಮಾಡೋದು ತೋರಿಸ್ತೀನಿ ನಿಮಗೆ. ಇವು ಮೊದಲೆಲ್ಲ ಹಿಂಗೆ ಸುಲ್ಕೋಬೇಕು. ಅಷ್ಟು ಸುಲ್ಕೊಂಡು ನೋಡಿ ಹಿಂಗೆ ಸುಲ್ಕೋಬೇಕು. ನೋಡಿ, ನನ್ನ ಕಡೆ ಇಂಥದ್ದೊಂದು ಜ್ಯೂಸರ್ ತೊಗೊಂಡು ಬಂದೇನಿ. ಮತ್ತು ಇದ್ರಾಗ ಅವನ್ನ ಹಾಕಬೇಕು, ಒಂದೊಂದು ಒಂದೊಂದು ಇದ್ರೊಳಗೆ ಹಾಕಬೇಕು. ಮತ್ತು ಇಲ್ಲೇ ಅದು ವೇಸ್ಟ್ ಬೀಳ್ತೈತಿ, ಸೊಪ್ಪಿ ಬೀಳ್ತೈತಿ. ಮತ್ತು ಇಲ್ಲಿ ಕೆಳಗಡೆ ಜ್ಯೂಸ್ ಬೀಳ್ತೈತಿ. ಮಾಡೋದು ತೋರಿಸ್ತೀನಿ ನೋಡಿ. ಇದನ್ನು ಹಾಕ್ತೇನೆ ಅನ್ನ ಒಂದೊಂದು ಹಾಕಿರೂ ನಡಿತೈತಿ. ಮತ್ತು ಇದೇನೈತಲ್ಲ ಫ್ರೆಶ್ ಮಾಡ್ಬೇಕು ಹಿಂಗೆ. ನೋಡಿ, ಜ್ಯೂಸ್ ಮಾಡ್ತೀನಿ. ಕೆಳಗೊಂದು ಇಲ್ಲಿ ಗ್ಲಾಸ್ ಇಟ್ಕೊಂಡೇನಿ, ಗ್ಲಾಸ್ನ್ಯಾಗ ಬೀಳ್ತೈತಿ ಅದು ಜ್ಯೂಸ. ಒಂದು ಆಗೋಡ ಒಂದು ಹಾಕಬೇಕು ಹಣ್ಣು. ನೋಡಿ, 6 ಹಣ್ಣಿಗೆ ಒಂದು ಗ್ಲಾಸ್ ಜ್ಯೂಸ್ ಆತ. ಈ ಜ್ಯೂಸಿಗೆ ಏನು ಹಾಕ್ಬೇಕು ಅನ್ನೋದು ತೋರಿಸ್ತೀನಿ. ಮತ್ತು ಇದು ಇಷ್ಟ ವೇಸ್ಟ್ ಬಂತು ನೋಡಿ. ಹಾಂ ನೋಡಿ, ನೀವು ಮಾಡಿ ಅಂತ ಅದು ತೊಗೊಂಡು ಬಂದು ನೋಡಿ. ಸಕ್ಕರೆ ಭಾಳ ಹಾಕಬಾರ್ದು, ಯಾಕಂದ್ರೆ ಆರೆಂಜ್ ಸ್ವೀಟ್ ಇರ್ತೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹುಳಿ ಹುಳಿ ಇರ್ತೈತೆ ಅಂದ್ಕೂಡಲೇ ನಾ ಒಂದು ಸ್ವಲ್ಪ ಚಮಚೆ ಸಕ್ಕರೆ ಹಾಕೋಕತ್ತೀನಿ. ನೀವು ಶುಗರ್ ಅದು ಇದ್ರೆ ಸಕ್ಕರೆ ಹಾಕೋಬಾರ್ದು. ಮತ್ತು ಬರೀ ಉಪ್ಪು ಅಷ್ಟೇ ಹಾಕಿ ಮಾಡ್ರೂ ನಡಿತೈತಿ. ಸ್ವಲ್ಪ ಉಪ್ಪು ಹಾಕ್ಕೇನಿ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕತ್ತೀನಿ. ಮಧ್ಯಾಹ್ನ ಬಿಸಿಲಾಗ ಮಾಡಿ ಕುಡಿಯೋದು. ನೋಡಿ, 6 ಹಣ್ಣಿಗೆ ಒಂದು ಗ್ಲಾಸ್ ಫುಲ್ ಜ್ಯೂಸ್ ಆಗೈತಿ. ನೋಡಿ, ಜ್ಯೂಸ್ ರೆಡಿ ಆತ. ಭಾರಿ ಮಸ್ತ್ ಆಗೈತಿ. ಹಾಂ, ಸ್ವಲ್ಪ ಬಾಯಿ ಹಾಕೊಂಡು ನೋಡೇನಿ. ಈ ಆರೆಂಜ್ ಜ್ಯೂಸ್ಗೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.